ಲೋಕಸಭಾ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಕಚೇರಿ ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ್ ಸವದಿ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅಥಣಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನು ಶಾಸಕ ಲಕ್ಷ್ಮಣ್ ಸವದಿ ಉದ್ಘಾಟಿಸಿದರು. ಕಚೇರಿ ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದಂತೆ ಅಧಿಕಾರಕ್ಕೆ ಬಂದ ತಕ್ಷಣವೇ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೆ ತರುವ ಮೂಲಕ ಜನರಿಗೆ ಕೊಟ್ಟ ಮಾತು ಉಳಿಸಿಕೊಂಡಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನು ಜನರಿಗೆ ತಿಳಿಸಿ ಸಾಂಪ್ರದಾಯಿಕ ಮತಗಳ ಜೊತೆಗೆ ಹೆಚ್ಚಿನ ಮತ ಪಡೆದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ರೂಪುರೇಷೆ ಸಿದ್ಧಗೊಳಿಸಿಕೊಳ್ಳುವಂತೆ ಕಾರ್ಯಕರ್ತರಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗಜಾನನ್ ಮಂಗಸೂಳಿ, ಸದಾಶಿವ್ ಬುಟಾಳಿ, ರಮೇಶ್ ಸಿಂದಂಗಿ, ಅಸ್ಲಂ ನಾಲ್ಬಂದ್, ರಾವ್ಸಾಬ್ ಐಹೊಳೆ ಸೇರಿದಂತೆ ಪುರಸಭೆ ಚುನಾಯಿತ ಪ್ರತಿನಿಧಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Prashant Poddar, S one T V news Kannada, Athani.
ವರ್ಷದಲ್ಲಿ ಅವ್ರು ಏನೇನು ಆಶ್ವಾಸನೆಗಳು ಕೊಟ್ಟಿದ್ರು, ಈಗ ಏನೇನು ಮಾಡಿದರು, ಮತ್ತು ಅವತ್ತಿನ ಪೆಟ್ರೋಲ್ ರೇಟ್ ಏನಿತ್ತು, ಇವತ್ತಿನ ಪೆಟ್ರೋಲ್ ರೇಟ್ ಏನಿತ್ತು, ಅವತ್ತಿನ ಡೀಸೆಲ್ ರೇಟು, ಇವತ್ತಿನ ಡೀಸೆಲ್ ರೇಟು, ಅವತ್ತಿನ ಗ್ಯಾಸಿನ ರೇಟು, ಇವತ್ತಿನ ಗ್ಯಾಸಿನ ರೇಟು, ಇವೆಲ್ಲವನ್ನು ಕೂಡ ನಾವು ಜನರಿಗೆ ಒಂದು ತಕ್ಕಡಿಯಲ್ಲಿ ಹಾಕಿ ಅದನ್ನು ತೂಕ ಮಾಡಿ ತೋರಿಸಿದಾಗ ಜನರಿಗೆ ಅದೊಂದು ಮನವರಿಕೆ ಆಗುತ್ತೆ. ಆ ಕೆಲಸ ಮಾಡಬೇಕು. ಆ ಕೆಲಸಗಳನ್ನು ಮಾಡಿದಾಗ ಸಾಂಪ್ರದಾಯಿಕ ಮತಗಳನ್ನು ಬಿಟ್ಟು ಮಧ್ಯದಲ್ಲಿ ಇರ್ತಕ್ಕಂಥ ಏನು ಮತಗಳಿರ್ತಾವ, ಯಾರಿಗೆ ಹಾಕಬೇಕು ಅಂತಕ್ಕಂಥ ಆಲೋಚನೆ, ಆ ಮತಗಳನ್ನು ತಗೊಳ್ಳಿಕ್ಕೆ ನಮಗೆ ಸಹಕಾರಿ ಆಗ್ತದೆ. ಸಾಂಪ್ರದಾಯಿಕ ಮತಗಳಂದ್ರೆ ಏನು? ಈ ಅಲ್ಪಸಂಖ್ಯಾತರು, ಉದಾಹರಣೆ ಕಾಂಗ್ರೆಸ್ಗೆ ತೊಂಬತ್ತೊಂಬತ್ತು ಪ್ರತಿಶತ ಕಾಂಗ್ರೆಸ್ ಮತ ಹಾಕ್ತಾರೆ. ಇವು ಕಾಂಗ್ರೆಸ್ದ ಸಾಂಪ್ರದಾಯಿಕ ಮತಗಳು. ಬಿಜೆಪಿ ಸಾಂಪ್ರದಾಯಿಕ ಮತಗಳೇನಂತಂದ್ರೆ ತೊಂಬತ್ತೊಂಬತ್ತು ಪ್ರತಿಶತ ಬ್ರಾಹ್ಮಣರು ಬಿಜೆಪಿ ಮತಗಳು ಹಾಕ್ತಾವ. ಇವು ಸಾಂಪ್ರದಾಯಿಕ ಮತಗಳು, ಇವು ಬಹಳ ಚೇಂಜ್ ಆಗಂಗಿಲ್ಲ. ಒಂದೇ ಪರ್ಸೆಂಟ್ದಾಗ ಆ ಕಡೆ ಈ ಕಡೆ ಏನಿರ್ತೈತೆ ಅಷ್ಟೇ ಇರ್ತೈತೆ ಅದು. ಈ ಸಾಂಪ್ರದಾಯಿಕ ಮತಗಳನ್ನು ನಮ್ಮ ಕ್ರೋಢೀಕರಿಸೋದ್ರ ಮುಖಾಂತರ, ಅದನ್ನು ಗಟ್ಟಿಗೊಳಿಸೋದ್ರ ಮುಖಾಂತರ ಅಲ್ಲೋಲ ವಿಚಾರದಲ್ಲಿ ಇರ್ತಕ್ಕಂಥ ಏನು ಮತಗಳಿರ್ತಾವೋ ಅದನ್ನ ನಾವು ಸೆಳಿಲಿಕ್ಕೆ ಇಂಥವೆಲ್ಲ ಅನೇಕ ವಿಚಾರಗಳನ್ನ ಅವರಿಗೆ ಕೊಡಬೇಕಾಗ್ತದೆ. ನಾವು ಎರಡೂ ಅಧ್ಯಕ್ಷರು ಇದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಎರಡ್ನೂರ ಅರವತ್ತು ಬೂತ್ ಅದ. ಎರಡ್ನೂರ ಅರವತ್ತು ಬೂತ್ ಈಗಾಗಲೇ ಬಿ ಎಲ್ ಟೂಗಳನ್ನು ನೀವು ಮಾಡಿದಿರಿ.
ಅದರ ಜೊತೆಗೆ ಬೂತ್ ಸಮಿತಿಗಳನ್ನು ಮಾಡಬೇಕಾಗ್ತದೆ. ನಾವು ಸ್ವಲ್ಪ ಚುನಾವಣೆಗಳನ್ನು ಹೊಸ ಥರದಿಂದ ಮಾಡಿದರೆ ಚುನಾವಣೆ ಬಹಳ ಈಸಿ ಆಗ್ತದೆ ಮತ್ತು ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗ್ತದೆ, ನಾವು ಗೆಲ್ತೀವಿ ಅನ್ನುವಂಥದ್ದು.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.